ಹಿನ್ನೆಲೆಯಲ್ಲಿ ಚಿಂತಾಮಣಿ ನಗರಾದ್ಯಂತ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಈ ವೇಳೆ ನಗರದ ಸುತ್ತಮುತ್ತಲೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ನಗರದ ಪ್ರಮುಖ ವೃತ್ತಗಳಲ್ಲಿ ಬೃಹತ್ ಅಲಂಕಾರವನ್ನ ಮಾಡಲಾಗಿತ್ತು. ಶ್ರೀರಾಮನ ಬ್ಯಾನರ್ ಕೂಡ ಹಾಕಿ ಇನ್ನು ಶ್ರೀರಾಮನ ಧ್ವಜಗಳ ರಾರಾಜಿಸುತ್ತಿದ್ದವು. ಇನ್ನು ಹಲವು ರಸ್ತೆಗಳಲ್ಲಿ ರಸ್ತೆಗಳ ಮಧ್ಯೆ ಶ್ರೀರಾಮ ಚಿತ್ರಗಳ ಹೂವಿನಗಳನ್ನು ಕೂಡ ಹಾಕಲಾಗಿತ್ತು. ಇನ್ನು ಚಿತ್ರಗಳನ್ನ ಬಿಡಿಸಲಾಗಿತ್ತು. ಕೆಲವು ಕಡೆ ಶ್ರೀರಾಮನ ವಿಗ್ರಹಗಳಿಂದ ಪ್ರತಿಷ್ಠಾಪನೆಯನ್ನ ಮಾಡಿದ್ದ ಜನರಿಗೆ ಮತ್ತಷ್ಟು ಆಕರ್ಷಣೆಯಾಗಿತ್ತು. ಚಿಂತಾಮಣಿ ನಗರಾದ್ಯಂತ ದೀಪಗಳ ಅಲಂಕಾರವನ್ನ ಮಾಡಲಾಗಿದೆ. ಇನ್ನು ಈ ವೇಳೆ ನಗರದ ಸುತ್ತಮುತ್ತಲೂ ಕೂಡ ವಿದ್ಯುತ್ ದೀಪದಿಂದ ಅಲಂಕರಿಸಲಾಗಿತ್ತು. ನಗರದ ಪ್ರಮುಖ ವೃತ್ತಗಳಲ್ಲಿ ಬೃಹತ್ ಅಲಂಕಾರವನ್ನ ಮಾಡಲಾಗಿದೆ. ಇನ್ನು ಶ್ರೀರಾಮನ ಬ್ಯಾನರ್ ಕೂಡ ಹಾಕಲಾಗಿದ್ದು ಶ್ರೀರಾಮರ ಧ್ವಜಗಳನ್ನ ಕೂಡ ರಾರಾಜಿಸುತ್ತಿದ್ದವು. ಇನ್ನು ಹಲವಾರು ರಸ್ತೆಗಳ ಮಧ್ಯೆ ಶ್ರೀರಾಮ ಚಿತ್ರಗಳನ್ನ ಹೂಗಳಿಂದ ಚಿತ್ರಗಳನ್ನ ಕೂಡ ಬಿಡಿಸಲಾಗಿತ್ತು. ಕೆಲವು ಕಡೆ ಶ್ರೀರಾಮನ ವಿಗ್ರಹಗಳಿಂದ ಪ್ರತಿಷ್ಠಾಪನೆ ಕೂಡ ಮಾಡಿದ್ದು ಜನರಿಗೆ ಮತ್ತಷ್ಟು ಆಕರ್ಷಣೆಯಾಗಿತ್ತು.
Bengaluru road, Bengaluru road.